ಶ್ರೀನಿವಾಸಪುರ ಪಟ್ಟಣದ ಕೆಇಬಿ ಕಚೇರಿಯಲ್ಲಿ ಗ್ರಾಹಕರ ಸಂವಾದ ಸಭೆಯನ್ನ ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ರೈತರು ಹಾಗೂ ಗ್ರಾಹಕರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ರೈತರ ಸಮಸ್ಯೆಗಳನ್ನ ಆಲಿಸಿ ಸಮಸ್ಯೆಗಳನ್ನ ಸ್ಥಳದಲ್ಲಿಯೇ ಬಗೆಹರಿಸುವ ಬಗ್ಗೆ ಭರವಸೆ ನೀಡಿದರು. ಪ್ರತಿ ತಿಂಗಳ ಮೂರನೇ ಶನಿವಾರ ಹಾಗೂ ಗ್ರಾಹಕರ ಸಂವಾದ ಸಭೆಯನ್ನ ಆಯೋಜನೆ ಮಾಡಲಾಗುತ್ತದೆ. ಈ ಕಾರ್ಯಕ್ರಮವನ್ನ ಗ್ರಾಹಕರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಈ ಸಮಯದಲ್ಲಿ ಸಂಬಂಧಪಟ್ಟ ಕಿರಿಯ ಹಾಗೂ ಹಿರಿಯ ಅಧಿಕಾರಿಗಳು, ಎಇಇ ಲಕ್ಷ್ಮೀನಾರಾಯಣ, ಲೈನ್ ಮ್ಯಾನ್ಗಳು ಹಾಗೂ ಗ್ರಾಹಕರು ಹಾಜರಿದ್ದರು.
ನಾನು ಲಕ್ಷ್ಮೀನಾರಾಯಣಮೂರ್ತಿ, AW, BESCOM ಉಪವಿಭಾಗ ಶ್ರೀನಿವಾಸಪುರ. ಬೆಸ್ಕಾಂ ನಿರ್ದೇಶನ ಹಾಗೂ ಘನ ಸರ್ಕಾರದ ಆದೇಶದಂತೆ ಪ್ರತಿ ತಿಂಗಳು ಮೂರನೇ ಶನಿವಾರ ಎಲ್ಲ ಉಪವಿಭಾಗದಲ್ಲೂ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಗ್ರಾಹಕರ ಸಂವಾದ ಸಭೆ ಇರುತ್ತೆ. ಈ ದಿಸೆಯಲ್ಲಿ ಮೇ 18ನೇ ತಾರೀಕು ಮೂರನೇ ಶನಿವಾರ ನಮ್ಮ ಉಪವಿಭಾಗ ಶ್ರೀನಿವಾಸಪುರದಲ್ಲೂ ಸಹ ಗ್ರಾಹಕರ ಸಂವಾದ ಸಭೆ ಏರ್ಪಡಿಸಲಾಗಿತ್ತು. ಉತ್ತಮ ಸ್ಪಂದನೆ ಸಿಕ್ಕಿದೆ. ರೈತರು ಭಾಗವಹಿಸಿದರು, ಮತ್ತು ಪ್ರೆಸ್ನವರು ಭಾಗವಹಿಸಿದರು, ಇತರೆ ಗ್ರಾಹಕರು ಭಾಗವಹಿಸಿದರು. ಒಳ್ಳೆಯ ಸಂವಾದ ನಡೆದಿದೆ. ಸ್ಥಳೀಯ ಸಮಸ್ಯೆಗಳು ನಮ್ಮ ಗಮನಕ್ಕೆ ತಂದಿರ್ತಾರೆ. ಅವುಗಳನ್ನ ಪರಿಹರಿಸೋ ಇದರಲ್ಲಿ ನಾವು ಕೈ ಜೋಡಿಸ್ತೀವಿ. ಮತ್ತು ನಾವು ಸಹ ನಿಮ್ಮೆಲ್ಲರಲ್ಲೂ ಒಂದು ಅರಿಕೆ ಮಾಡ್ಕೊಳ್ಳೋದಷ್ಟೇ, ನಿರಂತರ ಜೊತೆಯಲ್ಲಿ ಬುಕ್ಕಿಂಗ್ ಹಾಕೋದನ್ನು ತಪ್ಪಿಸಿ ರೈತರ ಸಹಕಾರ ಕೊಡಬೇಕಂತ ಕೇಳಿದ್ದೀವಿ. ಮತ್ತು ಯಾವುದೇ ನಮ್ಮ ತಾಲೂಕಿನಲ್ಲಿ ಏನೇ ಸಮಸ್ಯೆಗಳಿದ್ದರೂ ಸಹ ಪ್ರತಿ ಮಾಹೆ ಗ್ರಾಹಕರ ಸಂವಾದ ಸಭೆಯಲ್ಲಿ ತಿಳಿಸೋದು ಕೇಳಿದ್ವಿ. ಅದರ ಜೊತೆಗೆ ಯಾವುದೇ ಸಮಸ್ಯೆ ಇದ್ದರೂ ನಮಗೆ ಫೋನ್ ಕರೆ ಮೂಲಕ ಅಥವಾ 1912 ಕಂಪ್ಲೇಂಟ್ ಸೆಕ್ಷನ್ ಕಂಪ್ಲೇಂಟ್ ಮಾಡೋಕ್ಕೆ ಹೇಳಿರ್ತೀನಿ. ಆ ದಿಸೆಯಲ್ಲಿ ತಮ್ಮ ಸಹಕಾರ ಬಯಸಿರ್ತೀನಿ. ನೀವೆಲ್ಲರೂ ಬಂದು ಭಾಗವಹಿಸೋದಕ್ಕೆ ನಮ್ಮ ಪರವಾಗಿ ಧನ್ಯವಾದಗಳು. ನಮ್ಮ ಗ್ರಾಹಕರಿಗೆ ಹೇಳಿ, ದಯವಿಟ್ಟು ಏನೇ ಏನೇ ಕಂಪ್ಲೇಂಟ್ ಇದ್ರೂ ಒಂದು ಈ ಥರ ಗ್ರಾಹಕರ ಸಂವಾದ ಏನಂದರೆ, ಸಹಜವಾಗಿ ನಾವು ನೀವು ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ಕಂಪ್ಲೇಂಟು ಅಟೆಂಡ್ ಆಗ್ತಾ ಇರುತ್ತೆ. ಕೆಲವು ನಮಗೆ ಗೊತ್ತಿಲ್ಲದೆ ನಿಮ್ಗೆ ಫೀಲ್ಡ್ ಲೆವೆಲ್ ಗೊತ್ತಿರುತ್ತೆ. ಆ ಒಂದು ದಿಶೆಯಲ್ಲಿ ನಾವು ನೀವು ದೂರ ಅಲ್ಲ, ರೈತರು, ಗ್ರಾಹಕರು, ಬೆಸ್ಕಾಂ ಯಾವತ್ತೂ ನಿಮ್ಮ ಸೇವೆಯಲ್ಲಿ ಅನ್ನೋ ಒಂದು ಭಾವನೆಯಲ್ಲಿ ಸರ್ಕಾರ ನಮ್ಮ ಸರ್ಕಾರ ಈ ಒಂದು ಗ್ರಾಹಕರ ಸಂವಾದ ಅಂತ ಮಾಡಲೇಬೇಕಂತ ನಿಶ್ಚಯ ಮಾಡಿದೆ. ಅದೇ ರೀತಿ ಪ್ರತಿ ತಿಂಗಳು ಮೂರನೇ ಶನಿವಾರ ಸಂಜೆ 3 ಗಂಟೆಯಿಂದ ಗ್ರಾಹಕರ ಸಂವಾದ ಸಭೆ ಇರುತ್ತೆ. ಎಲ್ಲರೂ ಭಾಗವಹಿಸಿ ನಿಮ್ಮ ಸಲಹೆಗಳನ್ನು ಕೊಡಿ. ನಿಮ್ಮ ದೂರುಗಳ ಜೊತೆ ಸಲಹೆ ಕೊಟ್ಟು ನಾವು ನಮ್ಮ ಸಿಬ್ಬಂದಿ ಜೊತೆಯಲ್ಲಿ ಆ ಸಲಹೆಗಳಿಗೆ ಏನು ಪೂರಕವಾಗಿ ಮಾಡಬೇಕು ಕೆಲಸ ಮಾಡ್ತೀವಿ. ಎಲ್ಲಿ ಏನು ನಿಮ್ಮದೇ ಅಲ್ದಿರ ಬೇರೆ ಗ್ರಾಹಕರದ್ದು ಏನಾದರೂ ದೂರುಗಳಿದ್ರು ನಮಗೆ ಗೊತ್ತಿಲ್ಲದಿರ ನಿಮ್ಮ ನೋಟಿಸ್ ಬಂದಿದ್ರು ತಿಳಿಸಿದ್ರೆ ನಾವು ಬೆಸ್ಕಾಂ ವತಿಯಿಂದ 100ಕ್ಕೆ 100 ಭಾಗ ಪ್ರಯತ್ನ ಪಟ್ಟು ಅತಿ ಶೀಘ್ರವಾಗಿ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಆ ರೀತಿಯಲ್ಲಿ ನಿಮ್ಮ ಸಹಕಾರ ನಮ್ಗೆ ಯಾವಾಗಲೂ ಮುಖ್ಯ. ಗ್ರೌಂಡ್ ಲೆವೆಲಲ್ಲಿ ಏನೇ ಇದ್ರು ನಮ್ಗೆ ಅವು ತಿಳಿಸ್ಕೊಡ್ಬೇಕು ಒಂದು. ಎರಡನೇದು, ಈ ಮೀಟಿಂಗು ಬಿಟ್ಟು ಸಹ ಎಲ್ಲೇ ಏನೇ ಪ್ರಾಬ್ಲಮ್ ಇದ್ರೂ ನನ್ನ ನಂಬರ್ ಎಲ್ಲರಿಗೂ ಗೊತ್ತಿದೆ. ವ್ಯಾಟ್ಸಪ್ಪಲ್ಲಿ ಪ್ರಾಬ್ಲಮ್ ನೀವು ತಿಳಿಸಿದ್ರು ಸಹ ನಮ್ಮ ಕಡೆಯಿಂದ ಅಟೆಂಡ್ ಮಾಡ್ಕೊಡ್ತೀವಿ. ಜೊತೆಗೆ 1912 ಕಂಪ್ಲೇಂಟ್ ನಂಬರ್. ಸೊ ಕೆಲವು ಸಾರಿ ತಾವು ಫೋನ್ಗಳು ಮಾಡಿದಾಗ ರೈತರು ನಾವು ಸೆಕ್ಷನ್ ಆಫೀಸರ್ಸ್ ಯಾರನ್ನು ತಗೊಳ್ಳಿಲ್ಲ ಅನ್ನೋ ಭಾವನೆ ನಿಮ್ಗೆ ಬೇಡ. ಕೆಲಸದ ಒತ್ತಡ ಅಥವಾ ಈ NC work ಮಾಡೋದ್ರಿಂದ ಬ್ಯುಸಿಯಲ್ಲಿರ್ತೀವಿ. ಆ ಸಮಯದಲ್ಲಿ 1912 ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರೆ ಅದು ಡಾಕೆಟ್ ನಂಬರ್ ನಿಮ್ಗೆ ಬರುತ್ತೆ, ನಮಗೂ ಬರುತ್ತೆ, ನಮ್ಮ ಸೆಕ್ಷನ್ ಆಫೀಸರ್ಗೂ ಬರುತ್ತೆ, ಮತ್ತೆ ನಿಮ್ಗೆ ಅದು ಅಟೆಂಡ್ ಮಾಡಿ ರಿಪ್ಲೈ ಮಾಡ್ತಾರೆ. ಅದನ್ನು ಸ್ವಲ್ಪ ತಾವು ಪ್ರಚುರಪಡಿಸಿದ್ರೆ 1912. ಕೆಲವು ಸಾರಿ ನಿನ್ನೆ ರಾತ್ರಿ ಏನಾಗಿತ್ತು ಅಂದರೆ ಸಂಜೆ 7ರಿಂದ 10 ಗಂಟೆ ಸುಮಾರು ಫೋನ್ ಕಾಲ್ಸ್ ಬಂದಿದೆ. ನಾವು ಕೆಲವು ಎತ್ತಿಲ್ಲ, ಯಾಕಂದರೆ ಇನ್ನೊಂದು ಫೋನಲ್ಲಿ ಮಾತಾಡ್ತಾ ಇದ್ವಿ. ಇವ್ರು ಪಾಪ ಈ ಕಡೆ ಅವ್ರಿಗೂ ಮಿಸ್ ಆಗುತ್ತೆ. ಸೊ ಆ ಟೈಮಲ್ಲಿ 1912 ಆದರೆ ನಾವು ಅವ್ರಿಗೆ ಅಪ್ಡೇಟ್ ಮಾಡಿಬಿಟ್ಟಿರ್ತೀವಿ. ಈ ಥರ ಜನರಲ್ ಪ್ರಾಬ್ಲಮ್ ಸಪ್ಲೈ ಹೋದಾಗ ಎಂಟೈರ್ ಶ್ರೀನಿವಾಸಪುರ ತಾಲೂಕು ರಾತ್ರಿ 7ರಿಂದ 10ವರೆಗೂ ಇರಲಿಲ್ಲ. ಅದು ಪವರ್ ಗ್ರಿಡ್ ಲೈನ್ 1 and 2 problem ಆಗಿದ್ರು. ಸೊ ಸಪ್ಲೈ ಇತ್ತು. ಅದು ಪ್ರತಿಯೊಬ್ಬರು ನಾವು.